ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs ಚಡಿ ಜೊತೆ. ಸೊ ಇವಾಗ ಏನಂತ ಅಂದರೆ, ವೇಣು ಟ್ರಿಮ್ ಮಾಡಿಸ್ಕೊಳಕ್ಕೆ ಹೋಗಿದ್ದಾನೆ, ಟ್ರಿಮ್ಮಿಂಗ್. ಅದಕ್ಕೆ ಇವಾಗ ಅವನಿಗೆ ಒಂದು ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಏನು ಪ್ರ್ಯಾಂಕು ಅಂತ ಅಂದರೆ, ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮದು ಸ್ವಿಗ್ಗಿ ಅಲ್ಲಲ್ಲ, ಸ್ವಿಗ್ಗಿಯಲ್ಲಿ ನಮ್ಮ ರೆಸ್ಟೋರೆಂಟ್ ಆ್ಯಡ್ ಆಗಿದೆ.
ಹ್ಞೂ
ಸೊ ಇವಾಗ ವೇಣು 6 ಆರ್ಡರ್ ಬಂದಿದೆ. 6 ಆರ್ಡರ್ ಅಂದರೆ ನಂಬಲ್ಲ ಅವನು, ಅಂದರೆ 6 ಐಟಮ್ಸ್ ನಮಗೆ ಆರ್ಡರ್ ಬಂದಿದೆ.
3, 4.
ಒಂದು ಇದರಿಂದ ಫ್ರೆಂಚ್ ಫ್ರೈಸು, ಅದೇ ಇದೆಲ್ಲ JFC ಇವೆಲ್ಲ.
Fried chicken. ಏ, low power, low power. Okay, ಹಾಂ.
ಸೊ JFC ಇವೆಲ್ಲ ಇದು ಬಂದಿದೆ, ಆರ್ಡರ್ ಬಂದಿದೆ, 8 ಐಟಮ್ ಬಂದಿದೆ. ಬೇಗ ಬರ್ಗರು ಎಲ್ಲ ಬಂದಿದೆ ಅಂತ ಪ್ರ್ಯಾಂಕ್ ಮಾಡ್ತೀನಿ ಈಗ.
ಬರ್ಗರ್, ಪಿಜ್ಜಾ ಇದೆಯಾ ಅದರಲ್ಲಿ?
ಬಿರಿಯಾನಿ ಇಲ್ಲ, ಬಿರಿಯಾನಿ ಆ್ಯಡ್ ಮಾಡಿದ್ದೀವಿ.
ಪಿಜ್ಜಾ. ಓಕೆ,
ಬಿರಿಯಾನಿ ಇವತ್ತು ಆ್ಯಕ್ಚುಲಿ ಇವತ್ತು ಬಿರಿಯಾನಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಬಿರಿಯಾನಿ ಯಾಕೆ ಆನ್ ಮಾಡಿದೆ, ಬಿರಿಯಾನಿ ಎಲ್ಲ ಆರ್ಡರ್ ಬಂದೈತೆ, ಬೇಗ ಬಾ ಬೇಗ ಬಾ ಅಂತ ಕರೆಸ್ತೀನಿ. ಸೊ ಓಕೆ, ಇವಾಗ ರಕ್ಷಾ ಮೊಬೈಲಲ್ಲಿ ಮಾಡ್ತೀನಿ ನಾನು ಕಾಲು, ಯಾಕಂದ್ರೆ ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡಬೇಕು.
ಪಿಕ್ ಮಾಡಲ್ಲ ಅನ್ಸುತ್ತೆ.
ಹಲೋ ವೇಣು, ನಾನು ಇದು ಏನು 8 ಐಟಮ್ ಆರ್ಡ್ರ್ ಬಂದೈತೆ, ಬೇಗ ಬಾ, ಎಲ್ಲಿದ್ಯಾ?
ಎಂಟು ಐಟಮ್ಮ?
ಹಾಂ, ಬಿರಿಯಾನಿ ಎಲ್ಲ ಆನ್ ಮಾಡಿದ್ದೀರಾ?
ಏನೇನು?
ಯಾರು ಆನ್ ಮಾಡಿರೋದು ಬಿರಿಯಾನಿ?
ಇರು ಇರು, ತಂದ್ಬಿಡ್ತೀನಿ. ಆಯ್ತು, ಏನೇನ್ ಬೇಕು ಹೇಳು.
ಈಗ ಎಲ್ಲಿದ್ಯಾ ಹೇಳು ಕರೆಕ್ಟಾಗಿ ನೀನು?
ನಾನು ಇಲ್ಲೇ ಇದ್ದೀನಿ, ರೈಲ್ವೆ ಗೇಟ್ ಹತ್ರ.
ಯಾವ ರೈಲ್ವೆ ಗೇಟು?
ಹಾ,
ಅಲ್ಲ ಅಲ್ಲ ಕಣೋ, ಇವಾಗ ಬರೀ ಎಷ್ಟು 12 ನಿಮಿಷ ಅಷ್ಟೇ ಇರೋದದು.
JP park. ಅದೇ ಏನ್ ಬೇಕಂತೆ?
ಏನದು ಏನೇನು ಬಂದಿರೋದು ನೋಡಿ, ಬೇಗ ಮೊಬೈಲ್ ಕೊಡಿಲಿ. ಇರು ಇದು ಬೇಡ, JFC.
JFC
ಹಾಂ,
ಇಲ್ವಲ್ಲ, JFCನೇ ಇಲ್ಲ.
ಇಲ್ವಾ?
ಹಾ,
ಮತ್ತೆಲ್ಲ ಆನ್ ಮಾಡಿ ಇಟ್ಟಿದ್ದೀರಾ? ಬರ್ಗರು,
ಬರ್ಗರ್ ಇದೆ,
ಇದು ಫ್ರೆಂಚ್ ಫ್ರೈಸ್,
ಫ್ರೆಂಚ್ ಫ್ರೈಸ್ ಇದೆ,
ಬಿರಿಯಾನಿ,
ಬಿರಿಯಾನಿ ಇವಾಗ ತಗೊಂಡ್ಬರ್ತೀನಿ.
ಬಿರಿಯಾನಿ, ಆಮೇಲೆ ಇದು ಫಿಶ್, ಬಾಂಗ್ಡಾ ಫಿಶ್ ಐತಲ್ವಾ?
ಹಾ, ಬಾಂಗ್ಡಾ ಫಿಶ್ ಇದೆ, ಬಾಂಗ್ಡಾ ಫಿಶ್ ಇದೆ,
ಆಮೇಲೆ ಇದು ಪಾಪ್ಕಾರ್ನ್,
ಪಾಪ್ಕಾರ್ನ್ ಇಲ್ಲ.
ಪಾಪ್ಕಾರ್ನ್ ಇಲ್ವಾ? ಇದು shorts, chicken shorts,
ಹಾ, chicken shorts ಇಲ್ಲ.
ಪಾಸ್ತಾ.
ಏನ್ ಅವೆಲ್ಲ ಬಂದೈತೆ ಆರ್ಡ್ರು?
ಹ್ಞೂ, 8 ಐಟಮ್ಮು ಅವೆಲ್ಲ ಆನ್ ಮಾಡಿಟ್ಟಿದ್ದೀರಾ ನೀವು?
ಸರಿ, ಇವಾಗ ಏನ್ ತರ್ಬೇಕು ಹೇಳು ನಾನು ಇವಾಗ?
ಸರಿ, ಇವಾಗ ಏನು ಬೇಡ, ನಾನು ಮಾಡಿದ ಪ್ರ್ಯಾಂಕು ವ್ಲಾಗ್ಗೆ.
ಇಷ್ಟೊಂದು ಬರೋತಾನೆ ನೀನು.
ಅಲ್ಲ, ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದೆ ನಾನು. ಅಯ್ಯೋ.
ತಗೊಂಬನ್ನಿ ತಗೊಂಬನ್ನಿ, ನಾವು ತಿಂತೀವಿ.
ಸರಿ ಆಯ್ತು.
ಇಷ್ಟೆಲ್ಲ ಒಂದೇ ನಾನ್ ಮಾಡಿಲ್ವಲ್ಲ. ಚಿಕನ್ ಶಾರ್ಟ್ಸ್ ಎಲ್ಲ ಆಫ್ ಮಾಡಿದ್ದೀನಿ, ಮತ್ತೆ ಇದು KFC off ಮಾಡಿದ್ದೀನಿ.
ಸುಮ್ಮನೆ ಹಾಗೆ ಯೋಚನೆ ಮಾಡ್ತಾ ಇದ್ವಿ, ಹಾಗೆ ಪ್ರ್ಯಾಂಕ್ ಮಾಡೋಣ ಅಂದ್ಬಿಟ್ಟು.
ಅಲ್ಲ. ರಿಗೆ.
ಹಾಂ ಹಾಂ ಹಾಂ, ಮತ್ತೆ ಸರಿ ಆಯಿತು, ಬೇಗ ಬಾ. ಹ್ಞೂ ಓಕೆ, ವೇಣುಗೆ ಪ್ರ್ಯಾಂಕ್ ಮಾಡಿ ಕಂಪ್ಲೀಟ್ ಆಯಿತು. ಓಕೆ, ಈಗ ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಏನು.
ಓಕೆ, ಇವಾಗ ನಾವು ಸ್ಟುಡಿಯೋಯಿಂದ ಬಂದ್ವಿ. ಸೊ ಎಷ್ಟೋ ದಿನ ಆಗ್ಬಿಟ್ಟಿತ್ತು ನಾವು ಬಂದು, ಬೇಗ ಬಂದು ಎಷ್ಟೋ ದಿನ ಆಗ್ಬಿಟ್ಟಿತ್ತು. 2 ಗಂಟೆ 2:30ಗೆ ಬರ್ತಿದ್ವಿ ನಾವು ಅಲ್ಲ ಅರ್ಜುನ್ ಡೈಲಿ.
ಅಲ್ವೇನಮ್ಮ,
ಸೊ ಮತ್ತೆ ಇನ್ನೊಂದು, ನನ್ನ ಕೈ ಫುಲ್ಲು ಗಾಜು ಬಿದ್ದು ಎರಡು
ಕೈ ಕಟ್ಟಾಯ್ತು.
ಕೈ ಬೆರಳು ಮತ್ತು ಈ ಬೆರಳು ಎರಡು ಕಟ್ಟಾಯ್ತು. ಅಲ್ಲಿ ಗಾಜು ಬಿದ್ದೋಯ್ತು ಕೈ ಮೇಲೆ, ಇದು ಮಾಡ್ತಿದ್ದೆ ಹಿಂಗೆ ಇಟ್ಟಿದ್ದೆ, ಹಂಗೆ ಬಿದ್ದೋಯ್ತು. ಸದ್ಯ ಇದು ಡೀಪಾಗಿ ಹೋಗೈತೆ.
ಅದೇನು ಅಷ್ಟೊಂದಾಗಿಲ್ಲ, ಇದು ಫುಲ್ ಡೀಪ್ ಆಗೈತೆ.
ಯಾಕೆ ರಜಾನ?
ಇಲ್ಲ
ಹಾಂ, ಇವತ್ತು ಸ್ಟುಡಿಯೋ ಡ್ಯಾನ್ಸ್ ರಜಾ, ಬುಧವಾರ ಅಲ್ವಾ?
ಡ್ಯಾನ್ಸ್ ಅಮ್ಮ ಬಂದೈತಲ್ಲ ಅದಕ್ಕೋಸ್ಕರ.
ಒಂದು ಇಂಜೆಕ್ಷನ್ ಮಾಡಿಸ್ಕೊಳ.
ಟೈಮ್ ಆಗುತ್ತಲ್ಲ ಶಕ್ತಿ.
ಒಂದು ಆಂಟಿಬಯೋಟಿಕ್.
ನಿಮಗೆ ಇಂಜೆಕ್ಷನ್ ಮಾಡಿಸ್ಕೊಂಡು
ಏನು ಬೇಡ
ಓಕೆ, ಮತ್ತಿವಾಗ ನಾನು ಕಟಿಂಗ್ ಮತ್ತು ಟ್ರಿಮ್ ಮಾಡ್ಸಕ್ಕೆ ಹೋಗ್ಬೇಕು.
ನಾನು ಟ್ರಿಮ್ಮಿಂಗ್ ಮಾಡಿಸ್ಕೊಂಬಂದೆ.
ಎಷ್ಟು ಇರಿಟೇಟ್ ಆಗ್ತಿದೆ ಅಂದರೆ ನನಗೆ ಫುಲ್ ಕಡ್ತ, ನನಗೆ ಅದೇನೋ ಗೊತ್ತಿಲ್ಲ, ಗಡ್ಡ ಬಿಟ್ಟರೆ ಫುಲ್ ಕಡ್ತ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹೋಗಿ ಫಸ್ಟು ತೆಗೆಸ್ಬಿಟ್ರೆ ನೆಮ್ಮದಿ ನನಗೆ. ಈಗ ಹೋಗಿ ಬರ್ತೀನಿ.
ಈಗ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ನಮ್ಮ ಅಮ್ಮನ.
ನಮ್ಮ
ಬಂದ ಬರೋಷ್ಟ್ರಲ್ಲಿ ಎಲ್ಲ ಮಲ್ಕೊಂಡ್ಬಿಟ್ಟಿರ್ತಾರೆ ನಾವು ಬರೋಷ್ಟ್ರಲ್ಲಿ.
ನೈಟ್
ಇನ್ನೇನು ಸರ್ವತ್ತಕ್ಕೆ ಬರ್ತೀರ, ಇನ್ನೇನು ಮಾಡೋದು ಮಲ್ಕೊಂಡು.
2:30 3 ಗಂಟೆ ಆಗುತ್ತೆ.
ಜೋರಾಗಿ ಬಡಿಬೇಡ್ರಿ, ಮೆಲ್ಲಗೆ ಬಡೀರಿ, ಬಾಕ್ಲು ಭಯ ಆಗುತ್ತೆ.
ಇದು ಕೇಳಿಸುತ್ತಾ ಮೆತ್ತಗೆ ಬರುತ್ತೆ.
ಮೆಲ್ಲಗೆ ಬಡೀರಿ ದೇವ್ರ.
ಇಲ್ಲಿಂದ ಕೆಲಸ ಕೆಲಸ.
ನಾನೆಲ್ಲ ನೀನು ಮಲಗ್ಬಿಟ್ಟಿರ್ತೀಯ ಡೀಪಾಗಿ ಅನ್ಕೊಂಡು ನಾನು.
ನಾನು ಹೇಳ್ತೀನಿ ನಿನಗೆ ಟಪ್ ಟಪ್ ಅಂತ ಎರಡು ಸತಿ ಬಡಿ.
ಎದೆ ಹೊಡ್ಕೊಂಡಂಗೆ ಆಗುತ್ತೆ.
ಆಯ್ತು, ಇನ್ಮೇಲೆ ಮೆತ್ತ ಹೊಡಿತೀನಿ.
ಇಲ್ಲಾಂದ್ರೆ ಒಂದು ಮಿಸ್ ಕಾಲ್ ಕೊಡ್ರಿ.
ಯಾರು
ಬೇಡ ತೆಗಿಯಮ್ಮ ಅವೆಲ್ಲ, ನೀನು ಪರ್ಸ್ನಲ್ ಅಂತ ಕೊಡ್ತಾರಂತೆ ನಮ್ಮ ಅಮ್ಮಂಗೆ.
ಪರ್ಸ್ನಲ್ ಲೋನ್ ಕೊಡ್ತಾರೆ.
ಓಕೆ,
ಓಕೆ, ಇವಾಗ ಮತ್ತೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ನಮ್ಮ ಅಮ್ಮನ ಜೊತೆ ನಮ್ಮ ಡ್ಯಾಡಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋಗ್ತೀವಿ.
ಆಮೇಲೆ ಇನ್ನೊಂದು ಡಿಫ್ರೆಂಟ್ ಏನಪ್ಪಾ ಅಂದ್ರೆ,
ಅಂತ
ನೋಡಮ್ಮ ಒಂದು ಹೊಡಿತೀನಿ ಗೊತ್ತಾ, ಒಂದು
ಏನಾದ್ರೂ
ಮೊಟ್ಟೆ ನೋಡಿ ಇದು ಯಾವ ಮೊಟ್ಟೆ ನಮ್ಮ ಇದು?
ಡಬಲ್ ಮೊಟ್ಟೆ, ಡಬಲ್ ಡಬಲ್ ಮೊಟ್ಟೆ ಕಣ.
ಇಲ್ಲಿ ನೋಡಿ ಎಷ್ಟು ದಪ್ಪ ಐತೆ ಮೊಟ್ಟೆ,
ಬಾತುಕೋಳಿ ಮಾಡ್ತಾರೆ.
ಬಾತುಕೋಳಿ ಮೊಟ್ಟೆ ಇದು.
ಹೆಂಗಾಡ್ತಾವ ಡ್ಯಾನ್ಸ್. ಬಾತುಕೋಳಿ ಮೊಟ್ಟೆ ತಂದಿಟ್ಟವ್ರೆ. ಇರಡಿ ಒಂದು ನಿಮಿಷ.
ಅದ್ರಲ್ಲಿ ಇದು ಡಬಲ್ ಎಗ್ ಇರುತ್ತದು.
ಇದು ಒಳ್ಳೆ ಡೈನೋಸರ್ ಮೊಟ್ಟೆ ಇದ್ದಂಗೆ ಐತೆ ಅಲ್ವಾ? ಎಷ್ಟು ದಪ್ಪ ಐತೆ ನೋಡಿ. ಒಂದ್ ಕೈ ನಾನು ಹಸ್ತಾನೆ ಮುಚ್ಚೋಗ್ತಿಲ್ಲ, ಅಷ್ಟು ದಪ್ಪ ಐತೆ.
10 ರೂಪಾಯಿ ಅಂತ ಒಂದು ಮೊಟ್ಟೆ ಅದು.
ನೋಡ್ದಾ ಹೆಂಗ್ ಹೆಂಗ್ ದುಡ್ಡು ಮಾಡ್ತಾರೆ. ಸೊ ಓಕೆ, ಇವಾಗ ಹೋಗಿ ಕಟ್ಟಿಂಗು ಟ್ರಿಮ್ ಮಾಡ್ಸ್ಕೊಂಬರ್ಬೇಕು, ಆಮೇಲೆ ನಿಮಗೆ ಸಿಗ್ತೀನಿ. ಏನಂದೆ ಇನ್ನೊಂದ್ಸತಿ ಹೇಳಪ್ಪಪ್ಪ,
ಏನಿಲ್ಲ.
ಹೇಳ.
ಇಲ್ಲ.
ಏನಕ್ಕೆ ಇದು ಮನೆಯಲ್ಲ ಇವನು ರಂಪ ರಾದಂತ ಮಾಡ್ಕೊಂಡು ಕೂತವನೆ.
ಏನ್ ಹೇಳ್ದೆ ಹೇಳಿ ಇವಾಗ ಇನ್ನೊಂದ್ಸತಿ ಬೇಗ ಹೇಳು, ಬೇಗ ಇನ್ನೊಂದ್ಸತಿ ಹೇಳ ಹೇಳ.
ಹೇಳು ಹೇಳು ಹೇಳ, ಏನೋ ಹೇಳ್ದ ಕಣ.
ಲೇಟು.
ಓಹೋ,
ಹೇ ಇರು ಇರು ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಇನ್ನೊಂದು ಬರೆಸ್ತೀನಿ ಇರು, ಬಾಯಲ್ಲಿ ಬರೆಸ್ತೀನಿ ಬಾ, ನಿನ್ ಕೈಯಲ್ಲಿ ಬರೆಸ್ತೀನಿ, ಕೊಡಿಲಿ ಇಟ್ಕೋ ಹೇಳ್ತೀನಿ ನೋಡಿಲಿ.
ಓ ಸೀರ್ ಸುಮಕ್ಕ ಚೆನ್ನಾಗಿದ್ದೀರಾ?
ಆ ಆ ಇಷ್ಟು ಪ್ರಾಕ್ಟೀಸ್ ಮಾಡು ಡೈಲಿ.
ಆ ಅ ಆ ಇ, ಈ ಕನ್ನಡದ ಅಕ್ಷರ ಅಲ್ಲಡ
ಹಂಗ ಅದ್ರ ಮೇಲೆ ಗೀಚಪ್ಪ, ಅದ್ರ ಮೇಲೆ ಅದು ಹೆಂಗಿದೆ ಅದು ಹಂಗೆ ಬರಿ.
ಅದು ಹೆಂಗಿದೆ ಹಂಗೆ ಗೀಚು.
ಆಹಾ
ಅ ಆ ಗೀಚು.
ಅದಾ.
ಹಾಂ
ಹಾ ಹಂಗೆ ನಾನು ಹೆಂಗ್ ಬರ್ದಿದ್ದೀನಿ ಹಂಗೆ ಬರಿ.
ಹಾಂ,
ಏನ್ ಮಾಡ್ಬಾ?
ಹಂಗೆ ಅದ್ ನೋಡಿ ಇಲ್ಲಿ, ಇದು ನಾನು ಹೆಂಗ್
ನೀನು ಬಾರ್ಬಾ.
ನಾನು ಬರೆಯೋಣ ತಾಳ, ಬರ್ಸ್ತೀನಿ ಮಗುಗೆ. ಕೊಡಪ್ಪ, ಇಲ್ಲಿ ನೋಡಿಲ್ಲಿ, ಇದು ಕೊಡಿಲಿ, ಕೆಳಗೆ ಇಟ್ಕೊಂಬಾರ್ದ. ಇದು ಅಳ್ಸತ್ ಕೊಡೋದು. ಹ್ಞೂ, ಅಳ್ಸತ್ ಕೊಡಿಲಿ.
ಅನ್ಸುತ್ತ. ಅದಾ.
ಅದು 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 ಬಟ್ಟೆ, ಆ ಬಟ್ಟೆ ಕೊಡು,
ಇದು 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 ಈ ಬಟ್ಟೆ ಕೊಡು.
ಕೊಡಿಲಿ. ಇದು ಒದ್ದೆ ಮಾಡ್ಕೊಬೇಕು ನೀನು ಫಸ್ಟು.
ಹ್ಮ್.
ಒದ್ದೆ ಮಾಡ್ಕೊಂಡು ಆಮೇಲೆ ಇದು ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಆ ಹೇಳು, ಆ ಹೇಳು, ಆ
ಆ.
ಇರು, ಅಳ್ಳಾಡ್ಸ್ಬಾರ್ದು. ಆ
ಓ.
ಇ
ಇ.
ಈ
ಇಲ್ಲೇ ಇದೆ.
ಏಯ್ ಇದು ರಾಂಗ್ ಇದು.
ಇಲ್ಲ ನೋಡ,
ಡಬಲ್ ಯಾಕೆ
ಈಗ ತಗೊಂಡಿದ್ದೀನಿ.
ಹೌದಾ, ನಾನೇ ಮರ್ತು ಬಿಟ್ಟಿದ್ದೀನ ಕನ್ನಡ. ಈ ಈ ಏ ಇಲ್ಲ, ಇದೆಲ್ಲ ಕರೆಕ್ಟ್ ಕೊಂಡು ಸುಮ್ಮನೆ
ಕಿಚ್ಚು ಕಿಚ್ಚು ಮಾಡ್ಬೇಡ, ಮನ್ಸಿಗೆ ನೋವಾಗುತ್ತೆ.
ನೀನು ಆಂಗ್ಲ ಭಾಷೆ ಓದಿರೋನು ಅದಕ್ಕೆ.
ಕರೆಕ್ಟ್.
ಅದು
ಇಲ್ಲ ಇಲ್ಲ, ಹಾಂ ಆಯ್ತು ತಗೋ, ಆ ಕಡೆ ಕೊಡಿಲಿ.
ಸರ್ ಹೋಗಿದ್ರಾ?
ನೋಡಿಲಿ ನೋಡಿಲಿ,
ಹಂಗೆ
ಇಡೀ
ಹಾ
ದೇಶದಲ್ಲೇ ಇದಕ್ಕೆ ಈ ಕನ್ನಡಕ್ಕಿರುವಂಥ
ಅಯ್ಯೋ
ಹೌದಾ? ಇಲ್ಲ, ಯಾವತ್ತು ಇವತ್ತು ಸಂಜೆ ಹೋಗಿ ಫೋನ್ ಮಾಡ್ತೀನಿ ಅಂದ್ರೆ ಮಾಡಲಿಲ್ಲ, ಅದಕ್ಕೆ ಫೋನ್ ಮಾಡಿದ್ದೀನಿ.
ಮಹತ್ವ ಯಾವ ಭಾಷೆಗೂ ಇಲ್ಲ. ಏನು ಇಲ್ಲ ನೋಡಿಲಿ, ಇಲ್ಲ ನೋಡ, ಫಸ್ಟ್ ನೀನು ಕೇಳಿ ನಾನು ಹೇಳೋದನ್ನ.
ಹೌದಾ? ಮರಿಬೇಡಿ ಆಮೇಲೆ.
ಹಾಂ ಕೊಡು.
ಹಾಂ
ಏನಕ್ಕ ಅಯ್ಯೋ.
ಅಯ್ಯೋ ದೇವ್ರೆ.
ಚೆನ್ನೈ ಎಲ್ಲ ಬೆಂಗಳೂರು.
ಆಯ್ತಾ?
ಹಾಂ ಸರಿ ಆಯ್ತು.
ಕನ್ನಡಕ್ಕಿರೋ ಅಷ್ಟು ಮಹತ್ವ ಯಾವ ಭಾಷೆಗೂ ಇಲ್ಲ.
ಸರಿ, ಯಾವ್ಯಾವ ಅಂಗಡಿ ತಗೋಬೇಕು ಅಂತ ನಮ್ಗೆ ಹೇಳು ಫೋನ್ ಮಾಡಿದ್ರೆ.
ಓಕೆ, ನೀನು ಫಸ್ಟು ಕಲಿಬೇಕಾದದ್ದು ಕನ್ನಡ ಭಾಷೆ ಬರೆಯೋದನ್ನ, ಓಕೆನಾ?
ನಮಗೆ ಅಂಗಡಿಗೂ ಖಾಲಿ ಆಯ್ತು, ಇನ್ನೇನು ಅಂಗಡಿಗೂ ಬೇಕು ಅದಕ್ಕೆ.
ಇದು ಮೊದಲ ನಮ್ಮ ತಾಯಿ.
ಈಗ ಅದು ಸ್ಕೂಲ್ಗಳಲ್ಲಿ ಅ ಆ ಇ ಅನ್ನೋದು ಬಂದಿರ್ಬೇಕಂತೆ.
ಸರಿ, ಮರಿಬೇಡ್ರಿ, ಬಾಯ್.
ಮತ್ತೆ 1 2 3 1 to 10 ಗಂಟೆ ಇರ್ಬೇಕು, ಮಕ್ಳು ಗೊತ್ತಿರ್ಬೇಕಂತ.
ಅಲ್ಲ, ಅವೆಲ್ಲ ಇರಲಿ, ಐ ಅನ್ನೋದು ಕಲಿಬೇಕು ನಿಜ. ಆದ್ರೆ ಈ ABCD ಎಲ್ಲ ಆಮೇಲೆ ಕಲ್ತ್ಕೊಂಡ್ರು ಆಯ್ತು.
ಹ್ಮ್.
ಬಟ್ I ಆದ್ರೆ ಏನ್ ಗೊತ್ತಾ, ಅದು ಒಳ್ಳೇದಾಯ್ತು ಬಿಡು ಕನ್ನಡ ಕಲಿಯೋದು. ಮತ್ತೆ ಇವಾಗ ಎಲ್ಲೋದ್ರು ಬರೀ ಇಂಗ್ಲೀಷು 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 ಅಲ್ವಾ? ಏ ಇದು ಕಲಿಯೋ, ಇದು ನಾನು ಹೆಂಗ್ ಬರ್ತಿದ್ದೀನಿ ಹಂಗೆ ಇದ್ರ ಮೇಲೆ. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ,
ಏನೋ
ಏನಪ್ಪ,
ಇಲ್ಲಿ ನೋಡು, ಇಲ್ಲಿ ನೋಡು,
ಏನೋ ಮೆಸೇಜ್ ಕಮೆಂಟ್ಗಳು ಮಾಡ್ತಾ ಇದ್ದೆ, ಊಟ ಮಾಡೋ ನಾವು
ಏನ್ ಲೈವಲ್ಲಿ ಕೂತ್ಕೊಬಿಟ್ಟಿದ್ದೀರಾ ಇಬ್ರು ಹೋಗಿ? ಏನ್ ಸಮಾಚಾರ?
ಇಲ್ಲಿ ನೋಡಿಲ್ಲಿ,
ಹಂಗೆ ಎಷ್ಟೊಂದು ದಿನ ಆಯ್ತಲ್ಲ.
ಆ ಇ ಆ
ಏನೋ ಅವತ್ತು ನಿಂಬೆಹಣ್ಣು ಇವಾಗ ಆಗಲ್ಲ ಅಂದಿದ್ದಕ್ಕೆ ಮುನ್ಸ್ಕೊಂಡ್ ಬಂದಂತೆ ಹೇಳು, ಏನೇನೋ ಹೇಳ್ಬಿಟ್ಟವ್ರ ಅರ್ಜುನ್ಗೆ.
ಈ ಹಿಂಗೆ ತಿದ್ದಬೇಕು, ತಿದ್ದು.
ಹ್ಞೂ, ಮತ್ತೆ ಯಾಕೆ ನಾವು ಅಷ್ಟು ದೂರ ಇಷ್ಟು ದೂರದಿಂದ ಬಂದ್ರೆ ಅಷ್ಟ್ರಲ್ಲಿ ಒಂದು ನಿಂಬೆಹಣ್ಣು ಸೋಡಾ ಮಾಡ್ಕೊಳಕ್ಕಾಗಲ್ವಾ?
ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ಅದನ್ನ ನೋಡ್ಬಿಟ್ಟು ನೀನು.
ನೀನ್ ಮಾಡ್ಕೊಡೋದ್ನ ಅವಳಿಗೆ ನಿಂಬೆಹಣ್ಣು ಎತ್ಕೊಂಡ್ ಬಾ ಅನ್ನ.
ಏ ಇವಂದೇ ತಪ್ಪು ಬಿಡ, ಬೈದಿದ್ದೀನಿ ಬೈದಿದ್ದೀನಿ ಅಂದ್ರೆ ಬಾ
ಕರೆಕ್ಟ್ ಬೈದಿದ್ಯಾ? ಚೆನ್ನಾಗೆ ಕ್ಲೀನಾಗಿ ಬೈದಿದ್ಯಾ?
ನಂದ ತಪ್ಪು.
ಸರಿ ಸರಿ ಹೋಗ್ತಿದ್ದೀನಿ.
ಹಾ ಓಕೆ.
ಹಿಂಗ ಹಿಂಗೋಗದ?
ಆ ಸುಮ್ಮನೆ ರಡೆ ಇತ್ತು.
ಇನ್ನೂ ಉಗಿಯೋ ಬುದ್ಧಿನೇ ಬಿಟ್ಟಿಲ್ವಾ ನೀನು?
ಸಣ್ಣ ವಯಸ್ಸಿಂದಲೂ ಅದೇ.
ಅಲ್ಲ ಅಲ್ಲ, ಇಲ್ಲಿ ಕೇಳು, ಇವನು ಇವಾಗ ಮದುವೆ ಮಾಡ್ತಿ, ಈಗ ಮದುವೆ ವಯಸ್ಸಿಗೆ ಬಂದವನೆ. ಇವನು ಮದುವೆ ಮಾಡಿ ಅವ್ನ ಮಗ ಏನೋ ತೀಟೆ ಮಾಡಿದ್ರೆ ಅವ್ನ ಮಗನ ಅಂತ ಹೋಗಿಸ್ತಾನೆ.
ಏನಮ್ಮ ಮೆಸೇಜ್ ಕಮೆಂಟ್ಗಳ ಮೇಲೆ ಕಮೆಂಟ್ಗಳು ಮಾಡ್ತಿದ್ದೆ?
ಏನಿಲ್ಲ.
ಹಾಂ, ಯಾಕೆ ಸರ್ ಸರ್ ಅಂತಿದ್ಯಾ?
ಫಸ್ಟ್ ನಮ್ಮ ಅಕ್ಕೆ ಅಂತೆ ಮಾಡಿದ್ದು ಕಮೆಂಟ್, ಆಮೇಲೆ ವರ್ಷಮ್ಮ.
ಕೋಲ್ಡ್ ಕೋಲ್ಡ್.
ಹೌದಾ?
ಫಸ್ಟ್ ನಿಮ್ಮ ಅಕ್ಕೆನೆ ಮಾಡಿದ್ದು.
ಅದಕ್ಕೆ ಏ
ಹೌದಾ ಅದಕ್ಕೆ?
ಫಸ್ಟ್ ಅಮ್ಮ ಮಾಡ್ತು, ಆಮೇಲೆ ನಾನ್ ಮಾಡ್ದೆ.
ಅದಕ್ಕೆ ಏ ಎಲ್ಲಾರು ನಮ್ಮ ಅಕ್ಕೆ ಅಂತ ಹೇಳಿದ್ನಲ್ಲ ನಾನು, ಎಲ್ಲಾರು ಆಯತ್ಕೆ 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 ಅಂತ ಎಷ್ಟು ಜನ ಮಾಡಿದ್ರು ಗೊತ್ತಾ ಅಲ್ಲೇನೆ ವರ್ಷ?
ಲೈವ್ ಬಂದವರಲ್ಲಿ
ಹ್ಮ್.
ಅವಾಗ ಫೋನ್ ಅವಳ ಹತ್ರ ಇತ್ತು.
ಹಾ ಹೇಳ್ಬೇಕು ತಾನೆ, ಅಕ್ಕಿ ತಗೊಂಡು ಕೊಡ್ಬೇಕು ತಾನೆ ಪಾಪ.
ಅಮ್ಮ ಒಳಗಡೆ ಇತ್ತು, ಪಾಪುಗ ಊಟ ಮಾಡಿಸ್ತಿದ್ರು.
ತುಂಬಾ ಜನ ಆಯತ್ಕೆ ಆಯತ್ಕೆ ಅಂತ ಅಂತಿದ್ರು.
ಅವಳಿಗೂ ಫ್ಯಾನ್ಸ್ ಇದ್ದಾರೆ ಅನ್ನಂಗೆ ಆಯ್ತಾ?
ಓಕೆ, ಈಗ
ಅವಳಿಗೂ ಫ್ಯಾನ್ಸ್ ಇದ್ದಾರೆ, ನನಗೂ ಫ್ಯಾನ್ಸ್ ಇದ್ದಾರೆ. ಎಲ್ಲ ಫ್ಯಾನ್ಸ್, ಯೋ ಯೋ ಫ್ಯಾನ್ಸ್, ಯೋ ಯೋ ಫ್ಯಾನ್ಸ್.
ಓ ಅಯ್ಯೋ.
ಅಯ್ಯೋ ಅಯ್ಯೋ.
ಓಕೆ, ಇವಾಗ ಇನ್ನ ನೋಡೋಣ ನೈಟ್ ಏನಾಗುತ್ತೆ ಏನೋ ಅಂದ್ಬಿಟ್ಟು.
ಆಮೇಲೆ ನೀ ಫಸ್ಟ್ ಗಡ್ಡ ಬಳಸ್ಕೊ, ಸರಿ ಹೋಯ್ತದೆ.
ಇವಾಗ ಹೋಯ್ತೀನಲ್ಲ.